ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel ಬಂಧುಗಳೇ. ಸೊ ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಒಂದು ಹೊಸ ಟಾಪಿಕ್ ಒಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಇಷ್ಟು ದಿನ workfromhomejob ಬಗ್ಗೆ ಹೆಚ್ಚು ಮಾಹಿತಿ ನನಗೆ ಸಿಗ್ತಾ ಇತ್ತು. ಸೊ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೆ. ಇವತ್ತು workfromhomejob ಅಲ್ಲ, ಆದರೆ ಎಲ್ಲ ವರ್ಗದವರು ಮಾಡ್ಬೋದಾದಂಥ ಕೆಲಸಗಳ ಕೆಲಸಗಳ ಬಗ್ಗೆ ನನಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಎಲ್ಲ ವರ್ಗಗಳು ಅಂದರೆ ಬರೀ ಓದಿರೋರು ಅಷ್ಟೇ ಅಲ್ಲ, ಓದಿಲ್ದಿರೋರ್ಗೂ ಕೂಡ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಸೊ ಈ ಕಂಪನಿಯವರು. ಸೊ ಒಂದಷ್ಟು ವೇಕೆನ್ಸೀಸ್ ಇದೆ. ಸೊ ಹಾಗಾಗಿ ನನಗೆ ಗೊತ್ತಾಯಿತು, ಸೊ ಈ ಜಾಬ್ ಬಗ್ಗೆ ಮಾಹಿತಿ ಗೊತ್ತಾಯಿತು. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡೋಣ, ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋದು ಅಷ್ಟೇ ನನ್ನ ಉದ್ದೇಶ ಹೊರತು ಬೇರೆ ಇನ್ನೇನೂ ಅಲ್ಲ. ಯಾರಿಗೆ ಕೆಲಸ ಇಲ್ಲದೆ ಇರ್ತಾರೋ ಅಥವಾ ಏನೋ ಒಂದು ಅರ್ನಿಂಗ್ಸ್ ಮಾಡಬೇಕು ಅಂತ ಇರ್ತಾರೋ ಅವರಿಗೆ ಒಂದಷ್ಟು ಸಹಾಯ ಆದರೆ ನಾನು ಮಾಡ್ತಾ ಇರುವಂಥ ವಿಡಿಯೋಗೂ ಒಂದು ಸಾರ್ಥಕತೆ. ಸೊ ಹಾಗಾಗಿ ನಾನು ಈ ವಿಡಿಯೋಗಳನ್ನ ಮಾಡ್ತೀನಿ ಹೊರತು ಬೇರೆ ಇನ್ಯಾವ ಉದ್ದೇಶಗಳಿಂದನೂ ಅಲ್ಲ. ಸೊ ಇವತ್ತು ನಾನು ಕೊಡ್ತಾ ಇರುವಂಥ ಇನ್ಫಾರ್ಮೇಶನ್ ಏನು ಅಂದರೆ, ಒಂದು ಕಂಪನಿ ಏನು V A R V A R facility management ಅಂತ. ಸೊ ಇವ್ರದ್ದು ಒಂದು ಕಂಪನಿ ಇದೆ. ಸೊ ಈ ಕಂಪನಿಗೆ ಒಂದಷ್ಟು ಎಂಪ್ಲಾಯೀಸ್ ಬೇಕಾಗಿದ್ದಾರೆ. ಎಂಪ್ಲಾಯೀಸ್ ಅಂದ್ರೆ ಬರೀ ಓದಿರೋರು ಅಷ್ಟೇ ಅಲ್ಲ, ಓದಿಲ್ದೇ ಇರೋರು ಕೂಡ ಹೆಲ್ಪರ್ಸ್, ಈ ಥರ ಸುಮಾರಷ್ಟು ಜಾಬ್ ಆಪರ್ಚುನಿಟೀಸ್ ಇದೆ, ವೇಕೆನ್ಸೀಸ್ ಇದೆ. ಸೊ ಹಾಗಾಗಿ ಇದು ಒಬ್ರಿಗೆ ಓದಿರೋರಿಗೆ ಒಂದಷ್ಟು ಜನಕ್ಕೆ ಅಷ್ಟೇ ಅಲ್ಲ, ಎಲ್ಲ ವರ್ಗದವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಎಲ್ಲಿರೋದು ಈ ಕಂಪನಿ ಅಂದ್ರೆ ಹಾಸನಲ್ಲಿ, ಹನುಮಂತಪುರ ಹಾಸನಲ್ಲಿ ಇರೋದು. ಹೇಗೆ ಹೋಗೋದು, ಹುಡ್ಕೋದು ಅದೆಲ್ಲ ಯೋಚನೆ ಬೇಡ. ನಾನು ವಿಡಿಯೋದಲ್ಲಿ ನಿಮಗೆ ನಂಬರ್ ಹಾಕಿದ್ದೀನಿ. ಆ ನಂಬರ್ನ ನೀವು ಕಾಲ್ ಮಾಡಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಏನ್ ನಿಮ್ಮ ಡೌಟ್ಸ್ ಏನಿದೆಯೋ ಎಲ್ಲಾನು ವಿಚಾರಿಸ್ಕೊಂಡು ನೀವು ಜಾಬಿಗೆ ಜಾಯ್ನ್ ಆಗ್ಬೋದು. ಮತ್ತೆ ಇನ್ನೊಂದು ವಿಶೇಷವಾಗಿ ಇದಕ್ಕೆ ಯಾವುದೇ ತರದಂತ ಫೀಸ್ ಇರಲ್ಲ. ಸೊ ಫೀಸ್ ಇರಲ್ಲ, ಇದಕ್ಕೆ ಒಂದು ರೂಪಾಯಿನೂ ನೀವು ಕೊಡುವಂತ ಅವಶ್ಯಕತೆ ಇರಲ್ಲ. ಏನ್ ನಿಮ್ ಡಾಕ್ಯುಮೆಂಟ್ಸ್ ಇರುತ್ತೋ, ಈಗ ಇಂಟರ್ವ್ಯೂ ತರ ಏನ್ ನಿಮ್ ಡಾಕ್ಯುಮೆಂಟ್ಸ್ ಇರುತ್ತೋ, ಆಧಾರ್ ಕಾರ್ಡು, ಮಾರ್ಕ್ಸ್ ಕಾರ್ಡ್, ಅದು ಇದು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಗೊಂಡೋದ್ರೆ ಸಾಕು. ಒಂದು ರೂಪಾಯಿನೂ ನೀವು ಫೀಸ್ ಕೊಡುವಂತ ಅವಶ್ಯಕತೆ ಇಲ್ಲ. ಸೊ ಇನ್ನು ಯಾವ್ಯಾವ ವರ್ಗದವರಿಗೆ ಇಲ್ಲಿ ಕೆಲಸ ಖಾಲಿ ಇದೆ ಅಂದ್ರೆ ಹೌಸ್ ಕೀಪಿಂಗ್. ಸೊ ಅವರ ಕಂಪನಿಗೆ ಹೌಸ್ ಕೀಪಿಂಗ್ ಕೆಲಸಕ್ಕೆ ಬೇಕಾಗಿದೆ. ಸೊ ಹೌಸ್ ಕೀಪಿಂಗಿಗೆ ಯಾವುದೇ ತರದ ವಿದ್ಯಾಭ್ಯಾಸ ಬೇಕಾಗಿಲ್ಲ. ಮತ್ತೆ ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಅಂದ್ರೆ ಒಂದು ಒಂಬತ್ತು ಸಾವಿರ ತನಕನೂ ನಿಮಗೆ ಸ್ಯಾಲ್ರಿ ಸಿಗುತ್ತೆ ಒಂದು ತಿಂಗಳಿಗೆ ಹೌಸ್ ಕೀಪಿಂಗ್ ಅವರಿಗೆ. ಸೊ ಇನ್ನು ಹೆಲ್ಪರ್ ಬೇಕಾಗಿದ್ದಾರೆ. ಹೆಲ್ಪರು ಅವರಿಗೆ ವಿದ್ಯಾಭ್ಯಾಸ ಏನು ಅಂದ್ರೆ ಹತ್ತನೇ ತರಗತಿ, ಸೊ ಟೆಂತ್ ಆಗಿರ್ಬೇಕು ಹೆಲ್ಪರಿಗೆ. ಸೊ ಮತ್ತೆ ಅವರಿಗೆ ಒಂದು ಹತ್ತು ಸಾವಿರ ಹತ್ತರಿಂದ ಹನ್ನೊಂದು ಸಾವಿರದವರೆಗೂ ನಿಮಗೆ ಸಂಬಳ ಒಂದು ತಿಂಗಳಿಗೆ ಸಿಗುತ್ತೆ. ಸೊ ನೆಕ್ಸ್ಟ್ ಜಾಬ್ ವೇಕೆನ್ಸಿ ಆಪರೇಟರ್ಸ್ ಇದೆ. ಸೊ ಆಪರೇಟರ್ಸ್ ಇಲ್ಲಿ ಜಾಬ್ ವೇಕೆನ್ಸಿ ಇದೆ. ಇವರಿಗೆ ಕ್ವಾಲಿಫಿಕೇಶನ್ ಏನ್ ಬೇಕಾಗಿದೆ ಅಂದ್ರೆ I T I ಆಗಿರ್ಬೇಕು ಮಿನಿಮಮ್ ಕ್ವಾಲಿಫಿಕೇಶನ್, ಅಥವಾ ಪಿ ಯು ಸಿ ಅಥವಾ ಡಿಪ್ಲೊಮಾ ಆಗಿರ್ಬೇಕು, ಅಥವಾ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅಲ್ಲಿ ಡಿಗ್ರಿ ಮುಗಿಸಿರ್ಬೇಕು. So B A, B S C ಯಾವ್ದಾದ್ರೂ ಪರವಾಗಿಲ್ಲ, ಡಿಗ್ರಿ ಮುಗಿಸಿರ್ಬೇಕು. ಅಂದ್ರೆ ಜಾಸ್ತಿ I T I diploma ಅಂತ ಹೇಳಿದ್ದಾರೆ. ಇವರಿಗೆ ಒಂದು ತಿಂಗಳಿಗೆ ಎಷ್ಟು ಸಂಬಳ ಕೊಡ್ತಾರೆ ಅಂದ್ರೆ ಒಂದು ಹನ್ನೊಂದರಿಂದ ಹನ್ನೆರಡು ಸಾವಿರ ತನಕ ನಿಮ್ಗೆ ಒಂದು ತಿಂಗಳಿಗೆ ಸಂಬಳ ಸಿಗುತ್ತೆ. ಸೊ ಇದು ಆಪರೇಟರ್ಸ್ಗಾಯ್ತು. ಇನ್ನು ಗಾರ್ಡನ್ ಇದೆಯಂತೆ. ಸೊ ಆ ಗಾರ್ಡನ್ ನ ಮೇಂಟೈನ್ ಮಾಡೋಕೆ ಒಬ್ರು ಒಬ್ರು ಅಂತ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿಲ್ಲ, ಗಂಡಸರು ಮತ್ತೆ ಹೆಂಗಸರು ಇಬ್ರು ಬೇಕಾಗಿದ್ದಾರೆ. ಸೊ ಇದಕ್ಕೆ ಯಾವುದೇ ತರದ ವಿದ್ಯಾಭ್ಯಾಸ ಬೇಕಾಗಿಲ್ಲ. ಮತ್ತೆ ಇವರಿಗೂ ಕೂಡ ಒಂದು ಹತ್ತು ಸಾವಿರ ತನಕ ನಿಮಗೆ ಒಂದು ತಿಂಗಳಿಗೆ ಸಂಬಳ ಸಿಗುತ್ತೆ.
ಸೊ ಇನ್ನು ಡ್ರೈವರ್ ಡ್ರೈವರ್ ಬೇಕಾಗಿದ್ದಾರಂತೆ. ಸೊ ಡ್ರೈವರಿಗೆ ಏನು ಕ್ವಾಲಿಫಿಕೇಶನ್ ಅಂದ್ರೆ driving licence. So driving licence ಬೇಕು. ಇವ್ರಿಗೂ ಕೂಡ ಒಂದು ಹತ್ತರಿಂದ ಹನ್ನೊಂದು ಸಾವಿರ ತನಕ ಒಂದು ತಿಂಗಳಿಗೆ ಸಂಬಳನ ಕೊಡ್ತಾರಂತೆ. ಸೊ ಇದಿಷ್ಟು ಒಂದು ಕಂಪನಿ ಅಂದ್ರೆ V A R facility management ಅನ್ನೋ ಒಂದು ಕಂಪನಿ ಹಾಸನಲ್ಲಿ ಇದೆಯಲ್ಲ, ಆ ಹಾಸನ್ ಅವರು ಕಳಿಸ್ಕೊಟ್ಟಿರೋದು ಇದನ್ನ. ಸೊ ನಮ್ಗೆ ಇದ್ರ ಅವಶ್ಯಕತೆ ಇದೆ, ಇಷ್ಟು ಎಂಪ್ಲಾಯೀಸ್ ಅವಶ್ಯಕತೆ ಇದೆ ಅಂತ. ಸೊ ನಿಮಗೆ ನಿಮ್ಮ ಕ್ವಾಲಿಫಿಕೇಶನ್ಗೆ ಅಥವಾ ನಿಮ್ಮ ಕನ್ವೀನಿಯನ್ಸ್ಗೆ ಯಾವ ಜಾಬ್ ಸೆಟ್ ಆಗುತ್ತೋ, ನಾನು ಯಾವ ಜಾಬ್ ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತೋ, ಸೊ ಆ ಜಾಬಿಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತೆ ಯಾವುದೇ ತರದಂತ ಫೀಸ್ ಕೊಡೋ ಅವಶ್ಯಕತೆ ಇಲ್ಲ, ಒಂದು ರೂಪಾಯಿನೂ ನೀವು ಯಾರಿಗೂ ಫೀಸ್ ಕೊಡುವಂತ ಅವಶ್ಯಕತೆ ಇಲ್ಲ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಆ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅವರಿಗೆ ಕಾಲ್ ಮಾಡಿ ಎಲ್ಲಿ ಪ್ಲೇಸ್ ಏನು ಅಂತ ಎಲ್ಲ ಡೀಟೇಲ್ ಆಗಿ ತಿಳ್ಕೊಂಡು ನಿಮ್ಮ ಡೌಟ್ಸ್ ಏನಿದೆಯೋ ಅದನ್ನ ಕ್ಲಿಯರ್ ಮಾಡಿಕೊಂಡು ಸೊ ಹೋಗಿ ಜಾಬಿಗೆ ಜಾಯ್ನ್ ಆಗಿ. ಸೊ ವರ್ಕ್ ಫ್ರಮ್ ಹೋಮ್ ಜಾಬ್ಗಳಲ್ಲ ಇದು, ಇದು ನೀವು ಕಂಪನಿಯಲ್ಲಿ ಫ್ಯಾಕ್ಟ್ರಿಲಿ ಮಾಡುವಂತ ಕೆಲಸ. ಸೊ ನೆಕ್ಸ್ಟ್ ಕಂಪನಿಗೆ ಒಂದಷ್ಟು ವೇಕೆನ್ಸೀಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಜಾಬಿಗೆ ಅಂದ್ರೆ I T I fitters ಮತ್ತೆ ಹೆಲ್ಪರ್ಸ್. ಸೊ ಇಷ್ಟು ಈ ಎರಡು ಕೆಲಸಗಳಿಗೆ ವೇಕೆನ್ಸಿ ಖಾಲಿ ಇದೆಯಂತೆ. ಸೊ ಸೊ ನೀವು ಹೋಗಿ ಜಾಯಿನ್ ಆಗೋರಿದ್ರೆ ಜಾಯಿನ್ ಆಗ್ಬೋದು. ಮತ್ತೆ ಮೋಸ್ಟ್ಲಿ ಒಂದು ಇಂಟರ್ವ್ಯೂ ಇರುತ್ತೆ, ಒಂದು ಸಣ್ಣದಾದ ಇಂಟರ್ವ್ಯೂ ಇರುತ್ತೆ ಅಷ್ಟೇ. ಮತ್ತೆ ಯಾವುದೇ ತರದ ಪೇ ಮಾಡುವಂತ ಅವಶ್ಯಕತೆ ಇರಲ್ಲ, ಯಾವುದೇ ತರದ ಫೀಸ್ ಇರಲ್ಲ. ಮತ್ತೆ workfromhomejob ಅಲ್ಲ ಇದು, ಅಲ್ಲೇ ಫ್ಯಾಕ್ಟ್ರಿಗೆ ಕಂಪನಿಗೆ ಹೋಗಿ ಮಾಡುವಂತ ಕೆಲಸ. ಇವರಿಗೆ ಕ್ವಾಲಿಫಿಕೇಶನ್ ಏನ್ ಹೇಳಿದ್ದಾರೆ ಅಂದ್ರೆ S L C, P U C, I T I, diploma ಇಷ್ಟು ಕೂಡ ಮಿನಿಮಮ್ ಕ್ವಾಲಿಫಿಕೇಶನ್. ಇದರಲ್ಲಿ ಯಾವ್ದಾಗಿದ್ರು ಪರವಾಗಿಲ್ಲ, ಎಸ್ ಎಲ್ ಸಿ ಆಗಿದ್ರು ಪರವಾಗಿಲ್ಲ, ಪಿ ಯು ಸಿ ಆಗಿದ್ರು ಪರವಾಗಿಲ್ಲ, ಡಿಪ್ಲೊಮಾ ಅಥವಾ I T I ಇದರಲ್ಲಿ ಯಾವ್ದಾಗಿದ್ರು ನೀವು ಈ ಜಾಬಿಗೆ ಅಪ್ಲೈ ಮಾಡ್ಬೋದು. ಸೊ ಇದು ಕೂಡ ಹಾಸನಲ್ಲೇ ಇರುವಂತ ಒಂದು ಕಂಪನಿ. ಏನ್ ಲೊಕೇಶನ್ ಅಲ್ಟ್ರಾ ಲ್ಯಾಬೊರೇಟರೀಸ್ ಹಾಸನ್ ಅಂತ. ಸೊ ಇವ್ರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂದ್ರೆ ನಾನು ನಂಬರ್ ಕೊಟ್ಟಿದ್ದೀನಿ, ದಿಲೀಪ್ ಅಂತ ಇವ್ರ ಹೆಸರು. ಸೊ ಆ ನಂಬರಿಗೆ ಕಾಲ್ ಮಾಡಿ ನೀವು ನಿಮ್ಮ ಡೌಟ್ಸ್ಗಳನ್ನ ಏನಿದೆ ಅದನ್ನ ಕ್ಲಿಯರ್ ಮಾಡಿಕೊಂಡು ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ ನೋಡಿ, ನಂಬಿಕೆ ಬಂದ ಮೇಲೆ ಬೇಕಿದ್ರೆ ನೀವು ಜಾಯ್ನ್ ಆಗ್ಬೋದು. ಮತ್ತೆ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ನಾನು ಯಾರು ಯಾರು ಹೇಳಿದ್ರು ಅಂತಾನು ಬ್ಲೈಂಡ್ ಆಗಿ ಫಾಲೋ ಮಾಡಲ್ಲ. ಸೊ ಈಗ ಎಲ್ಲರಿಗೂ ಅವ್ರಿಗೆ ಆದ ಯೋಚನಾ ಶಕ್ತಿ ಇದೆ. ಸೊ ನಾನು ಹೇಳಿದೀನಿ, ನಂಬರ್ ಕೊಟ್ಟಿರೋದು ಏನಕ್ಕೆ ಅಂದ್ರೆ ನಿಮ್ಮ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಡಿ. ಸೊ ಇನ್ನು ಇಷ್ಟು ಜಾಬ್ದು ಡೀಟೇಲ್ಸ್ ಆಯ್ತು. ಎರಡು ಕಂಪನಿಲಿ ಒಂದಷ್ಟು ಜಾಬ್ಗಳ ಬಗ್ಗೆ ವೇಕೆನ್ಸೀಸ್ ಗೊತ್ತಾಯ್ತು ನಮಗೆ. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದು. ಇದು ಯಾವುದೇ ತರದ ಪ್ರಮೋಷನಲ್ ವಿಡಿಯೋ ಅಲ್ಲ ಇದು. ಸೊ ನಾನು ಓನ್ ಇಂಟ್ರೆಸ್ಟ್ ಅಲ್ಲಿ ಸೊ ಜಾಬ್ ವೇಕೆನ್ಸೀಸ್ ಯಾರಿಗೆ ಕರ್ನಾಟಕದಲ್ಲಿ ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಇರೋರಿಗೆ ಒಬ್ರೋ ಇಬ್ರಿಗಾದ್ರೂ ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ಅಷ್ಟೇ ನಾನು ಈ ವಿಡಿಯೋನ ಮಾಡ್ತೀನಿ ಹೊರತು ಇನ್ಯಾವ ಉದ್ದೇಶಕ್ಕೂ ಅಲ್ಲ. ಸೊ ನಿಮಗೆ ಡೌಟ್ಗಳಿದ್ರೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತಾನೆ ನಾನು ನಂಬರ್ ಕೊಡೋದು. ಸೊ ಆ ನಂಬರಿಗೆ ಕಾಲ್ ಮಾಡಿ ನೀವು ಮಾತಾಡಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ ಈ ವಿಚಾರನ ಅಂತ ಬ್ಲೈಂಡ್ ಆಗಿ ನಂಬಿ ಅಂತ ನಾನು ಹೇಳ್ತಾ ಇಲ್ಲ. ನಂಬರ್ ಕೊಟ್ಟಿದ್ದೀನಿ, ನೀವು ವಿಚಾರಿಸಿ ನಿಮಗೆ ಕನ್ವೀನಿಯನ್ಸ್ ಆಗಿದೆ ನಾನು ಮಾಡ್ಬೋದು ಅನ್ಸಿದ್ರೆ ಹೋಗಿ ಜಾಯ್ನ್ ಆಗಿ. ಒಂದು ರೂಪಾಯಿನೂ ಕೊಡುವಂತ ಅವಶ್ಯಕತೆ ಇಲ್ಲ. ಸೊ ಒಂದು ರೂಪಾಯಿನೂ ಕೊಡುವಂತ ಅವಶ್ಯಕತೆ ಇಲ್ಲ. All the best. ಯಾರಿಗೆ ಜಾಬ್ದು ನೀಡಿದೆ ನಿಮಗೆ ಮಾಡ್ಬೋದಾ ಮಾಡ್ಬೋದು ಈ ಜಾಬ್ನ ಅನ್ಸುತ್ತೋ ಖಂಡಿತವಾಗ್ಲೂ ಹೋಗಿ ಟ್ರೈ ಮಾಡಿ. ಸೊ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಬಂಧುಗಳೇ. ಆರೋಗ್ಯ ತುಂಬಾನೇ ಮುಖ್ಯ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.